ದೇವಸ್ಥಾನ ಏನ್ ಸಮಸ್ಯೆ, ಆ ದೇವಸ್ಥಾನ ಯಾಕೆ ಓಪನ್ ಮಾಡಿದ್ರೆ, ಈ ಪ್ರೋಸೆಸ್ ಏನ್ ನಡೀತಾ ಇದೆ ಮಾಹಿತಿ ಕೊಡಿ. ತಹಸೀಲ್ದಾರ್ ಹತ್ರ ಹೋಗ್ತೀವಿ. ಈ ಮುದ್ರಾಲಯಕ್ಕೆ ನೀವು ಬರೋದ್ರಿಂದ ಫಸ್ಟ್ ನಿಮ್ಮ ಹತ್ರ ಮಾಹಿತಿ ತಗೊಂಡು ಆಮೇಲೆ ತಹಸೀಲ್ದಾರ್ ಹತ್ರ ಹೋಗ್ತೀವಿ. ಇದ್ರ ಬಗ್ಗೆ ಏನ್ ಸೀಜ್ ಮಾಡ್ತಾ ಇದ್ರೆ, ಏನ್ ಅಂದ್ರೆ ಹಿಂದೂಗಳು ಯಾರು ದೇವಸ್ಥಾನ ಮುಸ್ಲಿಂ ಏನಾದ್ರು ಕ್ರಿಶ್ಚಿಯನ್ಸ್ಗೆ ಕನ್ವರ್ಟ್ ಆಗಬೇಕು ಅಂತ ಏನಾದ್ರು ಕ್ರಿಶ್ಚಿಯನ್ಸ್ ಅವ್ರ ಹತ್ರ ಸರ್ಕಾರದವ್ರು ಲಂಚ ಇಸ್ಕೊಂಡಿದ್ದಾರೆ ಅನ್ನೋದು ನಂಗೆ ಅನುಮಾನ ಕೊಡ್ತಾ ಇದ್ದೀವಿ ಕ್ರಿಶ್ಚಿಯನ್ಸ್ ಬಗ್ಗೆ. ಈಗ ಮುಸ್ಲಿಮ್ಸ್ ಎಲ್ಲ ಕಡೆ ಹಳ್ಳಿಗಳಲ್ಲಿ ಕ್ರಿಶ್ಚಿಯನ್ಸ್ಗಳು ಕನ್ವರ್ಟ್ ಮಾಡ್ತಾ ಇದ್ದಾರೆ, ಹಿಂದೂಗಳನ್ನ ತಗೊಂಡು ಕ್ರಿಶ್ಚಿಯನ್ಸ್ಗೆ ಮುಸ್ಲಿಮ್ಸ್ಗೆ ದುಡ್ಡು ಕೊಟ್ಟು ಅಂದ್ಬಿಟ್ಟು ಹಿಂದೂ ದೇವಸ್ಥಾನಗಳ ಬಾಗ್ಲಾಗ್ತಾ ಇದ್ರಲ್ಲ ಸರ್ಕಾರದವ್ರಿಗೆ ಸಿದ್ದರಾಮಯ್ಯ ಡೈರೆಕ್ಟ್ ಹೇಳ್ತಾ ಇದ್ದರು. ಸಿದ್ದರಾಮಯ್ಯಗೂ ಅಷ್ಟೇ, ಡಿ.ಕೆ. ಶಿವಕುಮಾರ್ ಇರ್ಬೋದು, ಯಾರು ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಈ ಮೂರು ಪಕ್ಷದ ಅಯೋಗ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಡೈರೆಕ್ಟ್ ಲೈವ್ ಮುಖಾಂತರನೇ. ಅದಕ್ಕೆ ಈಗ ನಾನು ಈ ಪ್ರಶ್ನೆ ಮಾಡಬೇಕು, ಹಳ್ಳಿಗಳಲ್ಲಿ ಒಗ್ಗೂಡಿಸಿ ಜನಗಳನ್ನ ಹೊಂದಾಣಿಕೆ ಮಾಡಿ ಹಿಂದೂ ದೇವಸ್ಥಾನಗಳನ್ನ ಉದ್ಘಾಟನೆ ಚೆನ್ನಾಗಿ ನಡೀತಾ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ಸುಮಾರು ದಿವಸದಿಂದ ಬಾಗ್ಲೇ ಇರಲಿಲ್ವಂತೆ, ಅದೇ ತರ ಪೂಜೆ ಮಾಡ್ತಾ ಇದ್ರು, ಇದು ಮಾಡ್ತಾ ಇದ್ರು.
ಅದೇ ದೇವಸ್ಥಾನ.
ಮತ್ತೆ ಇವಾಗ ಹೋಗಿ ನೋಡಿ, ಈಗ ಸರ್ಕಾರದವ್ರು ಎಂಟ್ರಿ ಕೊಟ್ಟಾಗ ಬೀಗ ಹಾಕ್ಬಿಟ್ರೆ ಜನಗಳು ಭಕ್ತಿಗಳು ಭಕ್ತಾದಿಗಳು ಬರ್ತಾರೆ, ಪೂಜೆ ಮಾಡೋದು ಹೊರಗಡೆ ಕಾಯಿ ಹೊಡ್ಕೊಂಡು ಹೋಗೋದು, ದೇವಸ್ಥಾನ ಹಾಕ್ಬೇಕು. ಇದು ಕ್ರಿಶ್ಚಿಯನ್ಸ್ವರೆಗೋ ಇಲ್ಲ ಸಾಬ್ರುಗಳು ಮುಸ್ಲಿಮ್ಸ್ ಬರ್ಕೊಡ್ತೀವೋ ಅಲ್ಲ ಒಂದು ಮಸೀದಿ ಕಟ್ಕೊಂಡ್ಬಂದಿವರು ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಮಾಹಿತಿ ಏನಿಲ್ಲ ಸರ್, ನಿನ್ನೆ ಮೊನ್ನೆ ಗ್ರಾಮಕ್ಕೆ ಹೋಗಿದ್ದಾಗ ಅಲ್ಲಿ ಸ್ವಲ್ಪ ಏನೋ ಅವರವರಲ್ಲೇ ಸ್ವಲ್ಪ ವಾದ ವಿವಾದಗಳು ನಡೀತು. ಅವ್ರಿಗೆ ಅರ್ಚಕರ ಬಗ್ಗೆ ಭಿನ್ನಾಭಿಪ್ರಾಯ ಇತ್ತು. ಆ ಅರ್ಚಕರು ಬಿಟ್ಟು ನಮಗೆ ಬೇರೆ ಅರ್ಚಕರು ಪೂಜೆ ಮಾಡಬಾರ್ದು ಅಂತ ಹೇಳಿ ಇವ್ರನ್ನ ಎಲ್ಲ ಸೌಹಾರ್ದತೆ ಎಲ್ಲ ಒಂದು ಸಂಧಾನ ಮಾಡಿ ಏನೋ ಒಂದು ಪೂಜಾ ಕೈಂಕರ್ಯ ನಡೆಯುತ್ತೆ, ಏನೋ ಒಂದು ವ್ಯವಸ್ಥೆ ಮಾಡೋಣ ಅಂತ ಸತತ 12 ಗಂಟೆ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 5 ಗಂಟೆ 5:30 ತನಕನೂ ಅದನ್ನ ಪ್ರಯತ್ನ ಪಟ್ಟ. ಪೊಲೀಸ್ ಇಲಾಖೆಯವರಾಗಿರ್ಬೋದು, ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು, ನಮ್ಮ ಇಲಾಖೆಯವರಾಗಿರ್ಬೋದು, ಅಲ್ಲಿ ಯಾರಲ್ಲೂ ಗ್ರಾಮಸ್ಥರಲ್ಲಿ ಸ್ವಲ್ಪ ಒಡಂಬಡಿಕೆ ಬರಲಿಲ್ಲ. ತುಂಬಾ ಕ್ರೌಡ್ ಕ್ರಿಯೇಟ್ ಆಗೋ ಮಟ್ಟಕ್ಕೆ ಬಂತು. ಆದ್ರಿಂದ ಏನು ಶಾಂತಿ ಸುವ್ಯವಸ್ಥೆ ದೃಷ್ಟಿಯಿಂದ ಈಗ ಗ್ರಾಮ ಗ್ರಾಮಗಳ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು ಅಂತೇಳಿ ಅದನ್ನ ಅರ್ಚಕರನ್ನು ವಿರೋಧ ವ್ಯಕ್ತಪಡಿಸೋದ್ರಿಂದ ಅಲ್ಲಿ ಬೇರೆ ಪರ್ಯಾಯವಾದ ಜಾಗ ಮೇಲಧಿಕಾರಿಗಳ ಸೂಚನೆಯಂತೆ ಅದನ್ನ ಮುದ್ರೆ ಮಾಡಿ ಬಂದಿದೆ.
ಈಗ ಅರ್ಚಕರುಗಳು ತಡೆ ಮಾಡಿದ್ರೆ ಇದು ಸುವ್ಯವಸ್ಥೆಗೋಸ್ಕರ ಇದು ಮಾಡಿದ್ವಿ ಅಂತ ಹೇಳ್ತೀವಿ. ಅರ್ಚಕರು ಎಷ್ಟು ಜನ ಇದ್ದಾರೆ?
ಮೂರ್ ಜನ.
ಮೂರು ಜನ. ಮೂರು ಜನಕ್ಕೋಸ್ಕರ ಹಳ್ಳಿ ಇಡೀ
ಮೂರ್ ಜನಕ್ಕೋಸ್ಕರ ಅಲ್ಲ ಸರ್, ಅಲ್ಲಲ್ಲ, ಮೂರ್ ಜನ ಅಲ್ಲ, ಬೇರೆ ಅಲ್ಲಲ್ಲ, ಅದು ಮೂರ್ ಜನದ ಅರ್ಚಕರು ಬೇರೆ ಗ್ರಾಮದವ್ರು, ಪಕ್ಕ ಪಕ್ಕದ ಆ ಗ್ರಾಮದವರು, ಆ ಗ್ರಾಮದ ಆ ಗ್ರಾಮ ಈ ಗ್ರಾಮದವ್ರಿಗೆಲ್ಲ ಒಂದ್ ಸ್ವಲ್ಪ ಒಡಂಬಡಿಕೆ ಇರೋದ್ರಿಂದ ಅಲ್ಲಿ ಗಲಭೆ ಸೃಷ್ಟಿ ಆಗುವಂತದ್ದೊಂದು ಕಂಡು ಬಂತು.
ಗ್ರಾಮನೇ ಎದುರಾಕೊಳಕಾಯ್ತದ? ಆ ಪೂಜೆ ಆ ಗ್ರಾಮದವ್ರು ಏನ್ ಹೇಳ್ತಾ ಇದಾರೆ?
ಯಾವ ಗ್ರಾಮದವರು?
ಆ ಗ್ರಾಮದವರು ಅದೇ ಯಾರು ಮಾಡ್ಕೊ ಹೋಗ್ತಾ ಇದ್ರು ರೂಢಿ ಸಂಪ್ರದಾಯದಂತೆ ಮಾಡ್ಕೊಂಡು ಹೋಗಿ. ಅವರಲ್ಲಿ ಏನೋ ದೇವ್ರ ಉತ್ಸವ ಏನೋ ಕಟ್ಕೊಟ್ಟಿಲ್ಲ, ಅದೇನೋ ಬೇರೆ ಬೇರೆ ಅವ್ರದೆಲ್ಲ ಹಿಂದೆ ಕಟ್ಟುಪಾಡುಗಳು ಗೊತ್ತಿರ್ತಾರಲ್ಲ ಗ್ರಾಮದಲ್ಲಿ. ನಮ್ಮ ಇಲಾಖೆ ಕಾನೂನು ಇದ್ರು ಊರಲ್ಲಿ ಏನೋ ಒಂದು ಕಟ್ಟುಪಾಡು ಇರ್ತದೆ.
ಇವತ್ತು ಕಾನೂನು ಮುಂದೆ ಯಾರು ಇಲ್ಲ. ಅಂಬೇಡ್ಕರ್ ಅವರು ಸಂವಿಧಾನ ಸೃಷ್ಟಿ ಮಾಡಿತ್ತು, ಸರ್ವ ಜನ ಚೆನ್ನಾಗಿರ್ಲಿ, ಜಾತಿ ಭೇದಗಳು ಬಿಡ್ಲಿ. ಪ್ರತಿಯೊಂದು ಯಾವುದೇ ದೇವಸ್ಥಾನಕ್ಕೂ ಪ್ರತಿಯೊಂದು ಸಮುದಾಯ ಯಾರು ಹುಟ್ಟಬೇಕಾದ್ರೆ ಯಾವ ಸಮುದಾಯ ಹುಡ್ತೀವಿ ಅಂತ ಗೊತ್ತಿಲ್ಲ, ಸಾಯ್ಬೇಕಾದ್ರೆ ಎಲ್ಲಿ ಸಾಯ್ತೀವಿ ಅಂತ ಗೊತ್ತಿಲ್ಲ. ಎಲ್ಲ ರೋಡಲ್ಲಿ ಸತ್ತೋರು ಯಾರೋ ಪೊಲೀಸ್ ಅಡ್ರೆಸ್ ಸಿಕ್ಕಿಲ್ಲ, ಎಲ್ಲ ಕಾರ್ಪೊರೇಷನ್ ಎಲ್ಲ ಬಿಸಾಕ್ತಾರೆ ಅಲ್ವಾ? ಜಾತಿ ಭೇದ ಏನಿದ್ರೊಳಗೆ?
ಜಾತಿ ಭೇದ ಪ್ರಶ್ನೆ ಇವತ್ತು ಜಾತಿ ಇದು ಇಲ್ಲಿ ಜಾತಿ ಭೇದ ಬಂದಿಲ್ಲ ಸರ್, ಇಲ್ಲಿ ಜಾತಿ ವಿವಾದ ಬಂದಿಲ್ಲ.
ಇವತ್ತು ಜಾತಿ ಇರೋದೇ ಎರಡು ಜಾತಿ, ಒಂದು ಹೆಣ್ಣು ಒಂದು ಗಂಡು. ಇದು ಪುರೋಹಿತ ಅವರೇ ಪೂಜೆ ಮಾಡ್ಬೇಕು ಅಂತ ಏನಾರ ಮಹಾರಾಜ ಕಾಲದಿಂದ ಏನೋ ಸೀಲ್ ಹಾಕೊಟ್ಟಿದ್ರು ಅವ್ರಿಗೆ?
ಅಲ್ಲಲ್ಲ, ಇದು ಆದೇಶ ಆಗಿರೋ ಪ್ರಕಾರ ಮಾಡ್ತಾವ್ರೆ ಇಲ್ಲಿ ತನಕ.
ಮಾಡ್ತಾರೆ. ಅದೇ 10 ಜನಕ್ಕೆ ಅವ್ರ ಸ್ವಾರ್ಥಕ್ಕೋಸ್ಕರ ಬೀಗ ಹಾಕೋ ಅವಶ್ಯಕತೆ ಏನಿತ್ತು?
ಅವ್ರ ಸ್ವಾರ್ಥ ಅರ್ಚಕರಿಗೋಸ್ಕರ ಹಾಕಿಲ್ಲ. ಇಲ್ಲಿ ವಿವಾದ ಜಾಸ್ತಿ ಉನ್ನತ ಮಟ್ಟಕ್ಕೆ ಹೋದಾಗ ಅದನ್ನ ತಿಳಿಗೊಳಿಸಕ್ಕೋಸ್ಕರ ಅಷ್ಟೇ, ಆ ಸಮಯಕ್ಕೆ ತಿಳಿಗೊಳಿಸಕ್ಕೋಸ್ಕರ ಹಾಕ್ಸ್ಕೊ ಬಂದ್ರು.
ಹ್ಮ್ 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 ಈಗ ಸಮಸ್ಯೆ ಹೆಂಗ್ ಬರೆಸ್ತೀರಿ, ಬಗೆಹರಿಸ್ತೀರಾ?
ಬಗೆಹರಿಸಕ್ಕೆ ಹೇಳಿದಾರೆ ಸರ್. ಈಗ ಮೇಲಧಿಕಾರಿಗಳು ಅದನ್ನ ಡಿಸ್ಕಸ್ ಮಾಡ್ತಾವ್ರೆ.
ಹ್ಮ್ ಯಾರು
ನಮ್ಮ ಮೇಲಧಿಕಾರಿಗಳು ಇರ್ತಾರಲ್ಲ, ತಹಶೀಲ್ದಾರ್, AC ಅವರು ಅಂತ ಅದನ್ನ ಬಗೆಹರಿಸಿ ಒಂದು ತಿಳಿಗೊಳಿಸೋ ಪ್ರಯತ್ನ ಮಾಡಿ
ಮೇಲಧಿಕಾರಿ ಯಾರು? ಹ್ಮ್ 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 ಅದು ಎಷ್ಟು ಶಿಸ್ತಲ್ಲಿ ಮಾಡ್ತೀರಾ ಈಗ ನಿಮ್ಮ ಅನುಭವ?
ಅದನ್ನ ಬಗೆ ನಮ್ಮ ಅಲ್ಲ ನಮ್ಮ ಮೇಲಧಿಕಾರಿಗಳನ್ನ ನೀವು ಅದನ್ನ ಕೇಳ್ಬೋದು, ಎಷ್ಟು ದಿನದಲ್ಲಿ ಮಾಡ್ತೀವಿ ಅಲ್ಲಲ್ಲ, ನಿಮ್ಗೆ ಗೊತ್ತು, ನಾವು ಕೆಳ ಹಂತದ ಅಧಿಕಾರಿಗಳು ಏನ್ ಹೇಳಿದ್ರು ಅದು ತಪ್ಪಾಗ್ತದೆ.
ಯಾಕೆ ನಿಮ್ಮ ಮುಜರಾಯಿ ಇಲಾಖೆಗೆ ಒಂದು ಇದಾಗಿರೋದ್ರಿಂದ ಅಲ್ಲ, ಅವ್ರು ಕೇಳಿ ತಹಸೀಲ್ದಾರ್ ಇಲ್ಲ, ಅದಕ್ಕೆ ಅವರು. ಹ್ಮ್ ಹ್ಮ್
ನೀವು ಅವ್ರನ್ನೇ ಮೇಲ್ಮಟ್ಟದಲ್ಲಿ ಕೇಳ್ಬೇಕು ಸರ್.
ಸರಿ, ಈ ತಹಸೀಲ್ದಾರ್ ಭೇಟಿ ಮಾಡ್ತೀವಿ, ಈಗ ನಿಮ್ಮ ವರದಿ ಕೊಟ್ಟಿದ್ದೀರಾ.
ಭೇಟಿ ಮಾಡಿ ಸರ್, ನಾನು ಖಂಡಿತ
ಯಾಕೆಂದ್ರೆ ಮುಂದೆ ಆದಷ್ಟು ಬೇಗ ಹಿಂದೂ ದೇವಸ್ಥಾನಗಳು ಓಪನ್ ಆಗಬೇಕು.
ತೆರವುಗೊಳಿಸಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಾವು ಸರ್ ಮೊನ್ನೆ ಅಲ್ಲಿ ಮೀಟಿಂಗ್ ಮಾಡಿದ ತಕ್ಷಣನೇ ನೆನ್ನೆನೆ ಮೀಟಿಂಗ್ ಮಾಡ್ದೋ ಪುನಃ ಮ್ಯಾಜಿಸ್ಟ್ರೇಟ್ ಮುಂದೆ, ತಹಶೀಲ್ದಾರ್ ಮುಂದೆ.
ದೇವಸ್ಥಾನಗಳ ಹ್ಮ್ ಹ್ಮ್
ಯಾಕೆ ಇದೆಲ್ಲ ಉಲ್ಬಣ ಆಗ್ಬಾರ್ದು, ಮುಂದುವರ್ಸೋದು ಬೇಡ, ಅದನ್ನ ಬೇಗ ತಿಳಿಗೊಳಿಸ್ಬೇಕು, ಬೇಗ ಓಪನ್ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದನೇ ಅದನ್ನ ಡಿಲೇ ಮಾಡ್ದೇನೆ ನಿನ್ನೆನೆ ತಿರ್ಗಾ ಪುನಃ ಬೆಳಿಗ್ಗೆನೆ ಮೀಟಿಂಗ್ ಕರೆದೋ.
ಹ್ಮ್ ಹ್ಮ್
ಅದು ನಾಳೆ ಇಲ್ಲೂ ಅದು ಎಲ್ಲ ಗ್ರಾಮಗಳಲ್ಲೇ ಅದು ಸಹ ಬಗೆಹರಿದೆ. ಅಲ್ಲೇ ಬಂದಿದ್ರು ನಮ್ಮ ಸತೀಶ್ ಅವರೆಲ್ಲ ಬಂದಿದ್ರು. ಗ್ರಾಮ hampapura ಗ್ರಾಮಸ್ಥರು, ಚೌಟ್ನಳ್ಳಿಯವರು, ಕಾಡಿಕೊಪ್ಪವರು ಎಲ್ಲ ಬಂದಿದ್ರು.
ಅವರೆಲ್ಲ ಏನ್ ಹೇಳ್ತಿದಾರೆ ಪಕ್ಕದ ಗ್ರಾಮಸ್ಥರುಗಳೆಲ್ಲ?
ಪಕ್ಕದ ಗ್ರಾಮಸ್ಥರು ತೆಗೀಲಿ ಅಂತಾರೆ, ಅವ್ರೇನು ಅವ್ರದ್ರಲ್ಲೇನಿಲ್ಲ.
ಮತ್ತೆ ಈಗ
ಅರ್ಚಕರ ಸಮಸ್ಯೆ,
ನಿಮ್ ಅರ್ಚಕರಿಗೋಸ್ಕರ ನಾವು ಪೂಜೆ ಮಾಡೋದು ಕೊಟ್ಟು ಬಿಸಾಕ್ಬೇಕು, ಬೇರೆ ಮಾಡ್ಬೇಕು, ಹೊಸಬ್ರು ಮಾಡಿ.
ಅದಕ್ಕೋಸ್ಕರ ಪರ್ಯಾಯ ವ್ಯವಸ್ಥೆ ಮಾಡಕ್ಕೋಸ್ಕರ ಪರ್ಯಾಯ ವ್ಯವಸ್ಥೆ ಅದನ್ನೇ ಪರ್ಯಾಯ ವ್ಯವಸ್ಥೆಗೆನೆ ಅಲ್ಲಿ ಸ್ವಲ್ಪ ಶಾಂತಿ ಸುವ್ಯವಸ್ಥೆ ಅದನ್ನೇ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು.
ಏನ್ ಅವರೇ ಮಾಡ್ಬೇಕಂದ್ರೆ ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ.
ಅದಕ್ಕೇನು ಕಾನೂನಾತ್ಮಕವಾಗಿ ಏನ್ ಕ್ರಮ ತಗೋಬೇಕು.
ಅಂದ್ರೆ ಕಾನೂನಲ್ಲಿ ಅವನು ಊಟ ಹೊಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರು. ಅಲ್ಲಿ ಈಗ ಇತ್ತೀಚೆಗೆ ಒಂದು ಮರ್ಡರ್ ಆಯ್ತು, ಜ್ಞಾಪನ ಇದೆಯಾ? ಬರೀ ಉಂಡಿ ಕಾಸು ಬರಲ್ಲ ಅಂತ ಪುರೋಹಿತರು ಪುರೋಹಿತರು ಹೊಡೆದಾಡ್ ಸತ್ತೋದ್ರು, ಜ್ಞಾಪನ ಇದೆಯಾ? ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಬಂದಿತ್ತು, ನೋಡಿದ್ರಾ? ಅದೇನೋ ಉಂಡಿ ದುಡ್ಡುಗೋಸ್ಕರ ತಲೆ ಮೇಲೆ ತಲೆ ತಾಕ್ಬಿಟ್ಟ ಪುರೋಹಿತ ಅಂತ ವ್ಯವಸ್ಥೆ ಆಗ್ಬಾರ್ದು.
ಇದ್ದ ಬುದಿಗೆ
ನಮ್ಮ ಈಗ ನಿಮ್ ತಹಸೀಲ್ದಾರ್ಗೆ ಮತ್ತೆ ನಿಮ್ಮ ಶಿವಮೂರ್ತಿ ಅಲ್ವಾ AC, ಅವ್ರ ಹತ್ರ ಮಾತಾಡ್ತೀವಿ.
ಮಾತೆ
ಅವರು ಏನಾರ ಮುಸ್ಲಿಮ್ಸ್ ಕಡೆ ಇದ್ದಾರ? ಸಿದ್ದರಾಮಯ್ಯ ಯಾವಾಗ ಮುಸ್ಲಿಮ್ಸ್ ಕಡೆ ಹೊಡಿತಾನಲ್ಲ ಆ ತರ ಇದ್ದಾರ?
ಯಾರು ಆ ಥರ ಯಾರು
ಇಲ್ಲ ಏನಾರ ಮುಸ್ಲಿಮ್ಸ್ ಅವ್ರಿಗೆ ಜಾಗ ಬರ್ಕೊಡಕ್ಕೆ ಪ್ಲಾನ್ ಮಾಡಿದಾರೆ ಸಿದ್ದರಾಮಯ್ಯ ಅನ್ನೋದು ನಾವು ಕೇಳ್ತೀವಿ. ಈಗ ದಯವಿಟ್ಟು ಈಗ ಆದಷ್ಟು ಬೇಗ ಇದು ಮುಗಿಬೇಕು. ನೀವು ಆದಷ್ಟು ಒಂದು ಪತ್ರ ಬರೀರಿ ನಿಮ್ಮ
ಖಂಡಿತ
ಸರ್.
ಮೇಲಧಿಕಾರಿಗಳಾದ್ರೆ ಮಿಕ್ಕಿದ್ ನಾನು ತಹಸೀಲ್ದಾರ್.
ಮತ್ತೆ ಇವತ್ತು ನೀವು ಬಂದಾಗ DR ಹಾಕಿದ್ದಾರೆ.
ಹ್ಮ್.
ಏನ್ ಉದ್ದೇಶ ಗೊತ್ತಿಲ್ಲ.
ಅವರೇನು?
ಪೊಲೀಸ್
ಪೊಲೀಸ್ ಸೆಕ್ಯೂರಿಟಿ, ಪೊಲೀಸ್ ಏನಕ್ಕೋಸ್ಕರ ರಿಸರ್ವ್ ಏನಕ್ಕೋಸ್ಕರ ಹಾಕಿದ್ದಾರೆ?
ರಿಸರ್ವ್ ಹಾಕಿದ್ದಾರೆ.
ಇವ್ರ ಊರವ್ರೇನು ದೇವ್ರನ್ನ ದೇವ್ರ
ನಮ್ಮ ಅವರು ಶಾಂತಿ ಸುವ್ಯವಸ್ಥೆ ಅವ್ರೇನೋ ಸುಮ್ಮನೆ ಏನೋ ರೌಂಡ್ಸ್ ಹೋಗಿರ್ಬೇಕು ಸರ್ ಅಷ್ಟೇ.
ಅಲ್ಲೇನು ಗಲಾಟೆನೇ ಆಯ್ತು ಅಲ್ವಲ್ಲ?
ಇಲ್ಲ, ಈಗ
ಇಲ್ಲ, ಬೆಳಿಗ್ಗೆ ಬಂದಿದ್ರೆ ಲೈವ್ ಅಲ್ಲಿ ಐತೆ.
ಈಗ ಗಲಾಟೆನೇ ಆಗ್ತಾ ಇಲ್ಲ ಅಂದ್ರೆ
ನೀವು ಅದೇ
ಹಾ, ಲೈವ್ ಅಲ್ಲಿ ಐತೆ.
ನೀವು ಏನಕ್ಕಿಂತ
ನೀವೇ ಗಲಾಟೆ ಎಬ್ಬಿಸೋ ಮೂವ್ಮೆಂಟ್ ಕಾಣ್ತಾ ಇದೆಯಪ್ಪ. ಪೊಲೀಸರು ಏನಕ್ಕೆ ಕಳ್ಸಿದ್ರ?
ನಮ್ಮ ಕಡೆಯಿಂದ ಎಲ್ಲ ಇದೆ.
ಪೊಲೀಸರು ಯಾಕೆ ರಿಸರ್ವ್ ಯಾಕೆ ಕಳ್ಸಿದ್ದೀರಾ?
ಹಾ, ಲೈವ್ ಐತೆ.
ಸರ್, ನಾನು ಹೇಳೋದು ಒಂದೇ, ಇದು ಸಾಹೇಬ್ರುಗಳನ್ನ ಕೇಳ್ತಾ ಇದ್ದೆ ನಾನು.
ಸಾಹೇಬ್ರು ಅಂದ್ರೆ ಅದು
ಡಿಪಾರ್ಟ್ಮೆಂಟ್
ಸಾಹೇಬ್ರು ಅಂದ್ರೆ ಅವ್ರ ಹೆಸರೇ ಗೊತ್ತಿರೋಲ್ಲ. ತಹಸೀಲ್ದಾರ, ಎಸಿನ, ಡಿಸಿನ,
ನಮಗೂ
ತಹಶೀಲ್ದಾರ್
ಸಾಹೇಬ್ರು ಅಂದ್ರೆ ಅವ್ರ ಹೆಸರು ಏನು ಗೊತ್ತಿಲ್ಲ ಸಾಹೇಬ್.
ನಾವು ಇಡೀ ಊರೇ
ತಹಶೀಲ್ದಾರ್ನ ಕೇಳ್ತಾ ಇರೋದು.
ಈ ಹೆಸರಲ್ದೇ ಇರೋ
ಕೇಳ್ತಿರೋದು.
ಈಗ ಇನ್ನೊಂದು ವಿಚಾರ, ಸಾಹೇಬ್ರು ಅಂದ್ರೆ ನಮ್ಗೆ ಅರ್ಥ ಆಗಲ್ಲ.
ಸ್ಥಾನನಾದ್ರು ಹೇಳಿ, ಏನ್ ಪೋಸ್ಟ್ ಅಲ್ಲಿ ಇದಾರೆ ಅವರು ಅಂತ.
ಈಗ ನೀವು ತಹಸೀಲ್ದಾರ್ ಬಗ್ಗೆ ಮಾತಾಡ್ತಿರೋ, ಎಸಿ ಬಗ್ಗೆ
ತಹಶೀಲ್ದಾರ್ನ ಅನ್ನಪ್ಪ.
ಆಯ್ತು
ಪೋಸ್ಟ್ ಹೇಳಿ ಪರವಾಗಿಲ್ಲ, ಹೆಸರು
ಮಾತಾಡ್ತಿರೋ,
ನಮ್ಮ
ಹೇಳಿ ಪರವಾಗಿಲ್ಲ.
ಆಯ್ತು, ಮುಜರಾಯಿ ಇಲಾಖೆ ತಹಸೀಲ್ದಾರ್ಗೆ ನಾವು
ಯಾಕೆಂದ್ರೆ
ನೋಡಿ,
ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ ಅಣ್ಣ, ದಂಡಾಧಿಕಾರಿ
ತಾಲೂಕ್ ದಂಡಾಧಿಕಾರಿಗ ಮುಜರಾಯಿ ಕಾಲೇಜು.
ಇಲ್ಲ ಇಲ್ಲ, ತಾಲೂಕು ದಂಡಾಧಿಕಾರಿ.
ಹಾ.
ಅವ್ರಿಗೆ ಏನ್ ಹೇಳ್ತಾ ಇದೀವಿ ಅಂದ್ರೆ, ಇಡೀ ಊರೇ ಅವ್ರು ಬೇಡ ಅಂತಂದ್ಮೇಲೆ ಕನ್ಸಿಡರ್ ಮಾಡಿ ಅಂತ ನಾನು ಕೇಳಿದ್ರೆ ನಮ್ ಊರ್ ಪರ ಇವ್ರು ಯಾರು ಕ್ವಶನ್ ಆಗ್ತಾ ಇಲ್ಲ. ಈಗ ಇವ್ರ ಅಭಿಪ್ರಾಯ ಏನು ತಪ್ಪಾಗಿದೆ, ಟೀ ಕೊಡಿ, ಅವ್ರ ಒಳಗಡೆ ಪುರೋಹಿತರು ಅವ್ರ ಏನ್ ಹಿಂದೆ ಮೂರ್ ಜನ ಇದ್ರು ಅವರೇ ಮಾಡ್ಲಿ, ಬೇರೆ ಪರಿಹಾರ ವ್ಯವಸ್ಥೆಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಹೇಳ್ತಾ ಇರೋದಿಷ್ಟೇ, ಅವರು ಬೇಡ ನಾವು ಬೇಡ, ಓಪನ್ ಮಾಡಿ.
ಸರ್, ಈಗ ಸತೀಶ್ ಅವ್ರ ಮಾತಿಗೆ ನಾವು ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಪೂರ್ತಿ ಮಾತಾಡ್ಬಿಟ್ಟು ಅವ್ರ ಜೊತೆ ಅವ್ರ
ಅಲ್ಲ ಸರ್, ಒಂದ್ ನಿಮಿಷ ಸರ್, ಈಗ ಅಲ್ಲಲ್ಲ, ನೀವು ಒಂದು
ಹ್ಮ್ ಆಯ್ತು, ಹೇಳಿ.
ಏನ್ ಸಮಸ್ಯೆ ಏನಂತ ಈಗ ಆಯ್ತಲ್ವಾ?
ಅವರು ಮಾತಾಡಿ, ನೀವು ಮಾತಾಡಿ.
ಸತೀಶ್ ಅವ್ರದ್ದು ಏನಂದ್ರೆ, ಈಗ ಒಂದು ದಿನಕ್ಕೆ ಆರ್ಡರ್ ಮಾಡಿ ಅಂತ ಅವ್ರ ಬೇಡಿಕೆ ಅವ್ರದ್ದು.
ಹ್ಮ್.
ನಮ್ಮಲ್ಲೇನೋ ನಮ್ಮ ಸಾಹೇಬ್ರು ಹೇಳೋದೇನೋ, ಕಾಲಾವಕಾಶ
ಮೊಬೈಲ್ ಸೈಲೆಂಟ್ ಮಾಡ್ಕೊ.
ಗ್ರಾಮಸ್ಥರದ್ದು
ಕೊಡಿ, ಕಾಲಾವಕಾಶ ಕೊಡಿ, ಅದನ್ನ ಒಂದು ಹಿರಂಗ್ ಮಾಡಿ, ಆ ಹಿರಂಗಲ್ಲಿ ಒಂದು ಇಬ್ರು ವಿಚಾರಣೆ ಮಾಡ್ತೀನಿ, ಅದು ನಿಮ್ಮಲ್ಲಿ ಏನಿದೆ ಅದು ಕೊಡಿ, ಯಾರು ಪರ್ಯಾಯ ವ್ಯವಸ್ಥೆಗೆ ಅವರಲ್ಲಿ ಯಾರೋ ಪೂರ್ವಿಕ ಕಾಲದಿಂದ ಯಾರೋ ಮಾಡ್ತಿದ್ರು ಅಂತ ಇವರು ಗ್ರಾಮಸ್ಥರು
ಹ್ಮ್
ಹೌದು, ರೆಕಾರ್ಡ್ ಇದ್ದಾರೆ.
ಹೇಳ್ತಾರೆ. ಅವ್ರದ್ದು ಏನಿದೆ ಡಾಕ್ಯುಮೆಂಟ್ಸ್ ಕೊಡಿ, ಅವ್ರದ್ದು ಏನಿದೆ ಅವ್ರದ್ದೆಲ್ಲ ಪರಿಶೀಲನೆ ಮಾಡಿ ಒಂದು ಅವಕಾಶ ಮಾಡ್ಕೊಡಲ್ಲ ಅಂತ ಅವ್ರ ಅಭಿಪ್ರಾಯ.
ಹ್ಮ್. ಈಗ ನೀವ್ ಹೇಳಿದ್ರಿ.
ಈಗ ಏಕೆ ಇವತ್ತೇ ಈಗಲೇ ಅದಾಗಲ್ಲ, ನಾವು ಹಾಗಾದ್ರೆ ನಾವು ಬಾಗ್ಲೇ ತೆಗ್ಸಕ್ ಬಿಡಲ್ಲ ಅಂತ ಗ್ರಾಮಸ್ಥರೆಲ್ಲ ಒಗ್ಗೂಡುದು.
ಹ್ಮ್ ಹ್ಮ್.
ಈಗ ಅದಕ್ಕೆ ಅವ್ರು ನೋಟಿಸ್ ಕೊಡ್ಬೇಕು, ವಿಚಾರಣೆ ಮಾಡ್ಬೇಕು, ಏನೋ ಒಂದು ಅವ್ರು ಕರೆದಿ ಇವ್ರದ್ದೇನ್ ಅಲ್ಲ ಅಲ್ಲಿವರೆಗೂ ಏನು ತೊಂದರೆ ಆಗದಂಗೆ ಪೂಜಾ ಕೈಂಕರ್ಯ ಎಂದಿನ
ಅಂದ್ರೆ ಅಲ್ಲಿವರೆಗೂ ಹೋಯ್ತು, ಓಕೆ. ಪೊಲೀಸರು ಯಾರು ಹಾಕಿರೋದು ಅಲ್ಲಿಗೆ?
ಯಾರು ಡಿಪಾರ್ಟ್ಮೆಂಟ್ ಹಾಕಿದ್ದಾರೆ.
ಈಗ ಎಸ್ ಪಿ ಹತ್ರ ಹೋಗ್ತೀನಿ ಬನ್ನಿ.
ಹೆಂಗ್
ಅದೇ ಯಾವ ಆಧಾರದ ಮೇಲೆ ಅವ್ರು ಇವರೇ ಗಲಾಟೆ ಎಬ್ಸೋ ಮೂವ್ಮೆಂಟ್ ಅಲ್ಲಿ ಕಾಣ್ತಾ ಇದಾರಪ್ಪ, ಇವರೇ ಬಿಡ್ತಾ ಇದಾರೆ.
ಈಗ ಆಲ್ರೆಡಿ ಊರಲ್ಲಿ ಹೆಣ್ಮಕ್ಳೆಲ್ಲ ಎದುರ್ಕೊಂಡು ತೊಂದರೆ ಆಗಿದೆ.
ರಿಸರ್ವ್ ಹಾಕೋ ಅವಶ್ಯಕತೆ ಏನಕ್ಕೆ? ರಿಸರ್ವ್ ಅವಶ್ಯಕತೆ ಏನು?
ಹೆಂಗಸರೆಲ್ಲ
ಅಲ್ಲಿ ಯಾವ್ದು ಇನ್ಸಿಡೆಂಟ್ ನಡೆದಿದೆ ಸರ್ ನಾನು ಕೇಳ್ತಾ ಇರೋದು?
ಹ್ಮ್
ಈ ಪೊಲೀಸ್ ಅವಶ್ಯಕತೆ ಇರೋದು ಏನಿಗೆ
ಇದುವರೆಗೂ ಗಲಾಟೆನೇ ನಡೆದಿಲ್ಲ.
ಹ್ಮ್.
ಈಗ ಹೆಂಗಸರೆಲ್ಲ ತುಂಬಾ ಭಯ ಪಟ್ಟು ಮಕ್ಕಳಿಗೆಲ್ಲ ತೊಂದರೆ ಆಯ್ತು.
ಸರಿ, ಎಸ್ ಪಿ ಹತ್ರ ಮಾತಾಡೋಣ ನೀವು. ಈಗ ಎಸ್ ಪಿ ನಾಲ್ಕುವರೆ ಬರ್ತಾರೆ, ಮಾತಾಡೋದು. ಈಗ ತಹಸೀಲ್ದಾರ್ ಎಷ್ಟು ಬರ್ತಾರೆ?
ತಹಶೀಲ್ದಾರ್ ಅವರು DC ಇರ್ಬೇಕು, ಬರ್ತಾರೆ ಅವರು 4 ಗಂಟೆ ಅಷ್ಟು.
ತಾಲೂಕು ಎಲ್ಲಿ ಇದ್ರಲ್ಲ ಅವರ DC ಆಫೀಸಲ್ಲಿ?
ಗೊತ್ತಿಲ್ಲ ಸರ್ ಎಲ್ಲಿ DC.
ಆಯ್ತು
ಒಟ್ಟಾರೆ ನಮಗೆ ಸರ್, ನಮ್ಗೆ ಪೂಜಾಗ ಇದಕ್ಕೆ ಅನುಕೂಲ ಮಾಡಿಕೊಡಿ.
ಆಯ್ತು.
ಸರ್. ನಾವು ಏನ್ ಹೇಳೋದು ಗೊತ್ತಾ, ಈ ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ಸ್ಗೆ, ಇವಕ್ಕೆ ಜೈನರುಗಳಿಗೆ ಸರ್ಕಾರ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ, ಹಿಂದೂಗಳಿಗೆ ಸರಿ ಮಾಡಲ್ಲ.
ನೀವು ಏನು ಆದಷ್ಟು ಬೇಗ.
ಅದ್ರ ಬಗ್ಗೆ ನಮಗೆ ಬೇಜಾರು. ಈಗ ಅವ್ರೇನೋ ಮುಸ್ಲಿಂ ತಾಕತ್ತಿದ್ರೆ ಅವನಾರ ಮುಖ್ಯಮಂತ್ರಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಮುಸ್ಲಿಂ ದೇವಸ್ಥಾನ ಮುಟ್ಟ ಕೇಳಿ ಕತ್ತರಿಸಾಕ್ಬಿಡ್ತಾರೆ ಅಲ್ಲಿ.
ಮಾಡೋದು
ಅಣ್ಣ? ನಾವು ಅದಕ್ಕೇನೆ ಗ್ರಾಮಸ್ಥರು ಏನ್ ಹೇಳ್ದು ಅಂದ್ರೆ, ನಾವು ಹೋಗೋದ್ ಬೇಡ, ಅವರು ಹೋಗೋದ್ ಬೇಡ, ಸಾರ್ವಜನಿಕ ಪೂಜೆ ತೊಂದರೆ ಆಗೋದ್ ಬೇಡ.
ಮಸೀದಿನ ಮುಟ್ಟಕ್ಕೆ.
ನಾವು ದೇವಸ್ಥಾನ ಕಾಯಿ ನಾವಿದೀವಿ, ನಾವು ಸಿದ್ಧತ್ವವಾಗಿರ್ತೀವಿ. 24 ಅವರ್ಸ್ ಓಪನ್ ಇರ್ಲಿ.
ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಇಲಾಖೆಯವ್ರು ಬಂದು ನೇರವಾಗಿ ಲಾಕ್ ಮಾಡ್ತಾರೆ. ನಾವ್ ಎಷ್ಟೇ ಬೇಡ್ಕೊಂಡ್ರು ಬಿಡ್ತಾ ಇಲ್ಲ.
ಬೇಡ, ಬಾಗ್ಲೆ ಹೊಡೆದಾಕ್ಬಿಡಿ, ಯಾವ್ದು ಬೇಡ. ಬಾಗ್ಲೆ ಹೇಳಿ ಸರ್, ಬಾಗ್ಲೆ ತೆಗೆದ್ಬಿಡಿ. ಹಳೆ ಮೊದ್ಲೇ ಹೆಂಗಿತ್ತು ಹಂಗೆ ಇರಲಿ. ಈ ಪುರದ ಕೆಲವು ಎಷ್ಟೋ ದೇವಸ್ಥಾನಗಳು ಬಾಗ್ಲೆ ಇಲ್ಲ, ಹಂಗೆ ಪೂಜೆ ಮಾಡ್ತಾರಲ್ಲ ಮಧ್ಯಾಹ್ನ ಇಟ್ಟಿಲ್ಲ, ಆ ತರ ಮಾಡ್ಲಿ ಬಿಡಿ.
ಅದೇ ಮಧ್ಯಾಹ್ನ
ಆ ಥರ ಮಾಡ್ಬಿಡಿ ಸರ್, ಇಲ್ಲ
ಪುರೋಹಿತ್ರೆ ಬೇಡ, ಯಾವ್ದು ಬೇಡ, ಪುರೋಹಿತ್ರೆ ಬೇಡ.
ಹಿಂದಿನ ಕೀ ಇರ್ಲಿಲ್ಲ ಸರ್, ಹಿಂದಿನ ಲಾಕ್ ಇರ್ಲಿಲ್ಲ.
ನೀವ್ ಹೇಳ್ತಿಲ್ಲ, ಹಳೆ ದೇವಸ್ಥಾನ ಇತ್ತು, ಬಕ್ಕೊಂಡು ಹೋಯ್ತಿದ್ದ ಮಾಡ್ಕೊಟ್ಟು.
ಹೌದು
ಮತ್ತೆ
ಈಗ ನಾವು ಈಗ ಅವ್ರ ಹತ್ರ ಮಾತಾಡ್ತೀವಿ, ತಹಸೀಲ್ದಾರ್
ಸರ್, ಈಗ ನೀವು ಹೋಗಲ್
ಈಗ ಅವರು
ಹತ್ರ ಮಾತಾಡ್ತೀನಿ.
ಸರ್ ಇನ್ನೊಂದು ಇಂಪಾರ್ಟೆಂಟ್ ಸರ್, ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಈ ದೇವರು ಹಿಂದೆ ಪುರಾತನ ಕಾಲದಲ್ಲಿ ನಮ್ಮೂರು ಬೆಸ್ತ ಜನಾಂಗ ಸೇರ್ಪಟ್ಟಿದ್ದು.
2-3 ಕೋಟಿ ಖರ್ಚು ಮಾಡಿ ದೇವಸ್ಥಾನ ಮಾಡಿದೀವಿ ಸರ್.
ಅದು ದಾಖಲಾತಿ
ಇವರು ಅಣ್ಣ ತಮ್ಮಂದಿರು ಇಬ್ರು ಸೇರಿ ಆಗ ಪಟೇಲ್ರು ಅಂತ ಒಬ್ರು ಇದ್ರು. ಅವ್ರು ನೀವ್ ಯಾಕಪ್ಪ ಜಗಳಾಡ್ತೀರಿ ಅಂದ್ರೆ, ನಾವು ಅಣ್ಣ ತಮ್ಮಂದಿರು ಏನೋ ದೇವ್ರ ವಿಚಾರ ಜಗಳಾಡ್ತಾ ಇದ್ದಾಗ ಪಟೇಲ್ರು ಒಬ್ರು ತಗೋಗಿ ಅವ್ರ ಮನೆಗೆ ಮಾಡಿಸ್ಕೊತಾರೆ.
ದೇವ್ರ ಕೊಟ್ಟು
60 ವರ್ಷದ ಹಿಂದೆ. ಅವಾಗ ಏನ್ ಮಾಡ್ತಾರೆ ಇವ್ರು, ಈ ಅಣ್ಣ ತಮ್ಮಂದಿರು ಹಂಪಾಪುರದ ಏನು ಜವರಾಬಾಯಿ, ಮರಿಯಾಬಾಯಿ, ಕಂಚಬಾಯಿ ಏನವ್ರೆ, ಅವ್ರು ಏನ್ ಮಾಡ್ತಾರೆ, ಮತ್ತೆ ಹೋಗಿ ವಾಪಸ್ ದೇವ್ರು ಇಸ್ಕೊ ಬರೋದಿಲ್ಲ ಅವರು.
ಕರಿಯಬೈ
ಈ ಪಟೇಲರು ತಗೋಗಿ ನೀವು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದ. ಅಲ್ಲಿಂದ ಇವರು ಶುರು ಮಾಡ್ಕೊತಾರೆ. ಅಲ್ಲಿಂದ 60 ವರ್ಷದಿಂದ ಇದುವರೆಗೂ ಒಂದ್ ಸಾರಿ ಹಬ್ಬ ಆಗದೆ 30 ವರ್ಷದಲ್ಲಿ. ಅವಾಗ ಏನ್ ಮಾಡೋರೆ, ಎಲ್ಲ ಇಂತಿಂತಾರೆ ಬರ್ಬೇಕು, ಇಲ್ಲಿಂದ ಈ ದೇವ್ರಿಗೆ ಹೋಗ್ಬೇಕು, ಇಲ್ಲಿಂದ ಈಚೆ ಇವ್ರು ಪೂಜೆ ಕೊಡ್ಬೇಕು ಅಂತ ವಿಚಾರ ಎಲ್ಲ ಗೊತ್ತಿರುವಂತ ವಿಚಾರ. ಇದು ನಾವು ಮರೆ ಮಾಡ್ತಾ ಇರೋದೇನು ಅಂದ್ರೆ, ಆಗ ಕರಡಿಕೊಪ್ಪಲು ಹಬ್ಬದ ಗ್ರಾಮದಲ್ಲಿ ನಮ್ಗೆ ಏನ್ ಮರೆ ಮಾಡ್ತಾ ಇರೋದು ಅಂದ್ರೆ, ಇದು ನಮ್ ದೇವ್ರು ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರು ಸೃಷ್ಟಿ ಮಾಡ್ಕೊಂಡು ಈ ರೀತಿ ಮಾಡ್ತಾರೆ. ನಮ್ಗೆ ಎಲ್ಲಿ ಯಾವುದೇ ಅವಕಾಶ ಕೊಡದೆ ಇವ್ರದೇ ಆದಂತ ರಾಜಕೀಯವಾಗಿ ಮತ್ತೆ ಮಾನಸಿಕವಾಗಿ ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಚಿತ್ರಹಿಂಸೆ ಕೊಡ್ತಾರೆ.
ಸರಿ, ಈಗ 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 ತಹಸೀಲ್ದಾರ್ ಹತ್ರ ಮಾಡ್ಬಿಟ್ಟು SP ಹತ್ರ ಹೋಗೋಣ.
ಓಕೆ,
SP reserve ಏನ್ ಕಾಲ್ ಗಾಡಿ ಕಳ್ಸವ್ರೆ, ಯಾವ್ದು ಗಲಾಟೆನೇ ಆಗಿಲ್ಲ, ಯಾಕೆ ಸುಮ್ಮನೆ ಯಾಕೆ ಅವ್ರಿಗೆ ದುಡ್ಡು ವೇಸ್ಟ್ ಮಾಡಿ? ಸರ್ಕಾರ ದುಡ್ಡು, ತೆರಿಗೆ ದುಡ್ಡು ನಮ್ದೇ. ಅದನ್ನ ಅಲ್ಲಿ ಅಧಿಕಾರಿಗಳು ಅವಕ್ಕೆಲ್ಲ ಖರ್ಚು ಕೊಡ್ಬೇಕು. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಈ ಟೀ ಬಾಟ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ಬೇಕು, ಅದೆಲ್ಲ ಬರ್ದಿರ್ತಾರೆ. ಆ ಗಾಡಿ ಏನು ಕಳ್ಸಿದ್ರು ಅಲ್ಲಿ ಏನ್ ಗಲಾಟೆ ಆಗಿದೆ ಅನ್ನೋದು SP ಹತ್ರ ಕೇಳೋಣ ಬನ್ನಿ. ಸರಿ ಸರ್, ಇನ್ನೊಂದು ಕೊಡಿ, ನಿಮ್ಮ ಲೆಟರ್ ಕೊಡ್ತಾರೆ.
ಆಯ್ತು ಸರ್.
ಇಲ್ಲ
ಸರಿ ಆಯ್ತು, ಮಾಡಿ ಆದಷ್ಟು ಬೇಗ. ಇವತ್ತು ನಿಮ್ಮ ಇಲಾಖೆ ಮತ್ತೆ ತಹಸೀಲ್ದಾರು DCಗಳಿಗೂ ಚಾಲೆಂಜ್ ಮಾಡ್ತೀನಿ ನಾನು. ಮುಸ್ಲಿಂ ದೇವಸ್ಥಾನಕ್ಕೆ ಜೈನ ದೇವಸ್ಥಾನಕ್ಕೆ ಹೋಗಿ ನೋಡೋಣ, ಪೂಜೆ ಮಾಡೋಣ.
ಬಿಟ್ಟಕ್ಕಾಗಲ್ಲ ಸರ್ ಅದು.
ಯಾವುದೇ ಕಾರಣಕ್ಕೂ ಆಗಲ್ಲ, ಒಳಕ್ಕೂ ಸೇರ್ಸಲ್ಲ.
ಅದಕ್ಕೂ ಬೇಕದು.
ಹ್ಮ್ ಹ್ಮ್ ಇಲ್ಲ ಬಾ, ತಹಸೀಲ್ದಾರ್ ಇಲ್ಲ, ಫೋನ್ ಮಾಡೋದು.
ಸರ್, ಒಂದ್ ಸಣ್ಣ ಮಸೀದಿಗೆ ಹೋಗಿ ಬಂದ್ವಿ.
ಅಲ್ಲ, SP ಹತ್ರ ಮಾತಾಡೋದು. ನಾವು ಹೋಗಿ ಬಂದ ತಕ್ಷಣ ರಿಸರ್ವ್ ಹಾಕಿದಾರಂತೆ. ಗಲಾಟೆನೇ ಆಗಿಲ್ಲ ಊರಲ್ಲಿ, ಸೈಲೆಂಟ್ ಆಗಿ ಹಬ್ಬ ಮಾಡ್ತಾವ್ರೆ. ರಿಸರ್ವ್ ಏನಕ್ಕೆ ಬೇಕಿತ್ತ ಊರಿಗೆ? ಅಂದ್ರೆ ಇವರು ಗಲಾಟೆ ಇವರೇ ಎಬ್ಬಿಸ್ತಾ ಇದ್ದಾರೆ. ಎಲ್ಲ ಒಗ್ಗೂಡಲ್ಲಿ ಅಡಿಗೆ ಮಾಡ್ತಾ ಇದ್ರಪ್ಪ, ಎಲ್ಲ ಎಷ್ಟು ಶಾಂತಿ ಆಗಿತ್ತು ಊರು. ಮತ್ತೆ ಏನಕ್ಕೆ ಹಾಕಿದ್ರು ರಿಸರ್ವ್?
ಸರ್, 10 ಜನಕ್ಕೆ ಕೆಲಸ ಇಲ್ದಂಗೆ ಅಲ್ಲ ಕುಂತವ್ರೆ. 10 ಜನಕ್ಕೆ ಕೆಲಸ ಇಲ್ದಂಗೆ ಅಲ್ಲಿ ಕುಂತವ್ರೆ.
ಊಟ ಮಾಡ್ಕೊ ಹೋಗ್ಲಿ ಸುಮ್ಮನೆ ಹೋಗುತ್ತೆ.
ಅಲ್ಲ, ದುಡ್ಡು ನಮ್ದು ಬರೀತಾರೆ, ಒಂದ್ ಊಟಕ್ಕೆ 200 ರೂಪಾಯಿ ಬರ್ದಿರ್ತಾರೆ. ತಗೊಳ್ಳಿ, SP ಹತ್ರ ಮಾತಾಡ್ತಾರೆ. ಯಾಕಂದ್ರೆ ರಿಸರ್ವ್ ಏನಕ್ಕೆ ಹಾಕಿದ್ರು, ಯಾವ ಗಲಾಟೆ ಆಗಿದೆ,
ಯಾರೋ ಫೋನ್ ಮಾಡಿದ್ದಾರೆ.
ಯಾರು ಫೋನ್ ಮಾಡಿದ್ರು ನಿಮ್ಗೆ, ಏನ್ ಗಲಾಟೆ ಆಗಿದೆ, ಊರು ನೆಮ್ಮದಿ ಆಗಿದೆ, ಅದನ್ನು ಹೊಡೆದಾಕ್ತಾ ಇದ್ರ ನೀವು. ನೆಮ್ಮದಿಯಾಗಿರೋ ಊರನ್ನ ಹಾಳು ಮಾಡ್ತಾರೆ.
ಸ್ವಲ್ಪ
ದಾರಿ ಬಿಡಿ ಸರ್.
ಏನಿಲ್ಲ, ನಿಮ್ಮೂರವರೆಲ್ಲ ಪೂರ ಬಂದು.
ಎಲ್ಲ ಬರ್ತಾರೆ. ನಾನು ಇವತ್ತು ಹಬ್ಬ ಮಾಡ್ತಾರೆ, ಬೇಡ ಒಂದ್ ನಾಲ್ಕು ಜನ ಬನ್ನಿ ಅಂದಿದ್ದು.